ನಮಸ್ಕಾರ ಸ್ನೇಹಿತರೆ, ಕಷ್ಟ ಪ್ರತಿಯೊಬ್ಬರ ಜೀವನದಲ್ಲೂ ಇದ್ದಿದ್ದೆ. ಕೆಲವರು ಆ ಕಷ್ಟ ಕಷ್ಟ ಅಂತ ಕೊರಗಿ ಅನಾರೋಗ್ಯಕ್ಕೆ ಒಳಗಾಗಿ ಸಾವನ್ನಪ್ಪಿದವರು ಕೂಡ ಇದ್ದಾರೆ. ಇನ್ನು ಕೆಲವರು ಆ ಕಷ್ಟಕ್ಕೆ ಹೆದರಿ ಆತ್ಮಹತ್ಯೆ ಮಾಡಿಕೊಂಡವರಿದ್ದಾರೆ. ಇನ್ನು ಕೆಲವರು ಆ ಕಷ್ಟವನ್ನು ಮೆಟ್ಟಿ ನಿಂತು ಶ್ರೀಮಂತರಾದರಿದ್ದಾರೆ. ಆ ಕಷ್ಟಗಳನ್ನು ದಾಟಿ ಗುರುಗಳಾದರಿದ್ದಾರೆ. ಆ ಕಷ್ಟಗಳನ್ನು ಸರಿಯಾದ ರೀತಿಯಲ್ಲಿ ನಿಭಾಯಿಸಿ ಗೆದ್ದು ದೇವರಾದವರು ಕೂಡ ಇದ್ದಾರೆ ಸ್ನೇಹಿತರೆ. ಶ್ರೀರಾಮಚಂದ್ರರ ಇಡೀ ಜೀವನ ಚರಿತ್ರೆಯಲ್ಲಿ ಅಯೋಧ್ಯೆಯಿಂದ ಹೊರಗೆ ಬಂದ ನಂತರ ಏನು ಅವರು ಕಾಡಲ್ಲಿ ವನವಾಸವನ್ನು ಅನುಭವಿಸಿದ್ರು, ಆ 14 ವರ್ಷಗಳು, ಆ 14 ವರ್ಷಗಳಲ್ಲಿ ನಡೆದಂಥ ಘಟನೆಗಳು ಶ್ರೀರಾಮಚಂದ್ರರ ಜೀವನ ಚರಿತ್ರೆಯಲ್ಲಿ ತೆಗೆದ್ರೆ ಶ್ರೀರಾಮಚಂದ್ರ ಕೂಡ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನಮಗೆ ಕಾಣ್ತಾರೆ. ಆದರೆ ಅದೇ ಕಾಡಿನಲ್ಲಿ 14 ವರ್ಷಗಳು ಅವರು ಅನುಭವಿಸಿದಂಥ ಕಷ್ಟಗಳು, ಬಂದಂಥ ಕಷ್ಟಗಳ ಸವಾಲುಗಳನ್ನು ಅವರು ನಿಭಾಯಿಸಿದಂಥ ರೀತಿ, ಗೆದ್ದು ಬಂದ ರೀತಿಗಳು, ನ್ಯಾಯ ನೀತಿ ಧರ್ಮದಲ್ಲಿ ನಡೆದು ಗೆದ್ದು ಬಂದ ರೀತಿ ಇಡೀ ವಿಶ್ವಕ್ಕೆ ಇವತ್ತು ಅವರು ದೇವರಾಗಿ ಅವರನ್ನು ಪೂಜಿಸ್ತಾರೆ, ಆದರ್ಶವಾಗಿ ಅವರನ್ನು ತಗೊಳ್ತೀವಿ. ಇವತ್ತು ಅವ್ರನ್ನ ದೇವರಾಗಿ ಪೂಜಿಸ್ತೀವಿ, ಆದರ್ಶವಾಗಿ ತಗೊಳ್ತೀವಿ ಅಂದರೆ 14 ವರ್ಷಗಳ ಆ ಜೀವನದಲ್ಲಿ ಬಂದಂಥ ಕಷ್ಟಗಳನ್ನು ಅವರು ನಿಭಾಯಿಸಿದಂಥ ರೀತಿ, ಆ ಆದರ್ಶಗಳು. ಅದೇ ರೀತಿ ಶ್ರೀಕೃಷ್ಣರ ಜೀವನ ಚರಿತ್ರೆಯಲ್ಲಿ ಕಂಸ ಅನ್ನುವಂಥ ಒಬ್ಬರು ಕೆಟ್ಟ ಮಾವ ಇಲ್ಲದೆ ಇದ್ದಿದ್ರೆ ಶ್ರೀಕೃಷ್ಣರ ಜೀವನ ಕೂಡ ಸಾಮಾನ್ಯರಲ್ಲಿ ಸಾಮಾನ್ಯವಾಗಿ ಇರ್ತಿತ್ತು. ಅವರು ನೀಡಿದಂಥ ಆ ಕಷ್ಟಗಳು, ಅವಮಾನಗಳು, ಆ ಕಷ್ಟಗಳನ್ನು ದಾಟಿ ಮೆಟ್ಟಿ ನಿಂತು ಎಲ್ಲ ಸವಾಲುಗಳನ್ನು ಗೆದ್ದಂಥ ಶ್ರೀಕೃಷ್ಣ ಕೂಡ ದೇವರಾದರು. ಕಾರಣ ಅವರ ಜೀವನದಲ್ಲಿ ಅನುಭವಿಸಿದಂಥ ಕಷ್ಟಗಳು. ಈ ರೀತಿ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಆ ಕಷ್ಟ ಇರ್ಬೋದು. ಆ ಕಷ್ಟ ನಮ್ಮನ್ನು ಮುಗಿಸೋದ್ರ ಒಳಗೆ ನಾವು ಆ ಕಷ್ಟವನ್ನು ಮೆಟ್ಟಿ ನಿಂತು ಜೀವನದಲ್ಲಿ ಆದರ್ಶ ವ್ಯಕ್ತಿಗಳಾಗಬೇಕು ಅನ್ನೋದೇ ನನ್ನ ಉದ್ದೇಶ ಸ್ನೇಹಿತರೆ. ಇಂಥ ಅನೇಕ ಉತ್ತಮ ವಿಚಾರಗಳನ್ನು ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.